ಹಾಯ್, ನಮಸ್ಕಾರ, welcome back to my channel. ಇವತ್ತು ಹಾಸನಿಂದ ಮೈಸೂರಿಗೆ ಹೊರಡ್ತಾ ಇದ್ದೀನಿ. ಮಕ್ಕಳನ್ನ ನೋಡೋಂಗೆ ಅನ್ನಿಸ್ತಾ ಇತ್ತು, ಹಾಗಾಗಿ ಬೆಳಗ್ಗೆನೇ ಎದ್ದು ತಿಂಡಿ ಮಾಡಿಕೊಂಡು ಡ್ರೈ ಆಗಿ ಇಡ್ಲಿ ತಿಂದ್ಬಿಟ್ಟು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಆಟೋಗೆ ಹೋಗೋಣ ಅಂತ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ತುಂಬಾ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಆಗಿದ್ದರಿಂದಾಗೆ ತುಂಬಾ ಚಳಿ ಗಾಳಿ ಮತ್ತು ತುಂಬಾ ಒಂಥರ ನಿದ್ದೆ ಬರೋ ಥರ ಫೀಲ್ ಆಗ್ತಾಯಿತ್ತು. ಯಾಕೆಂದರೆ ಅರ್ಲಿ ಮಾರ್ನಿಂಗ್ ಎದ್ದಿದ್ದರಿಂದಾಗಿ ಸ್ವಲ್ಪ ನಿದ್ದೆ ಮಾಡೋ ಥರ ಅನ್ನಿಸ್ತಾ ಇತ್ತು. ಈಗ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಹೋಗೋಷ್ಟರೊಳಗೆ ನಾನು ಒಂದು ಸಿಕ್ಸ್ ಫಾರ್ಟಿ ಆಗಿತ್ತು. ಮಕ್ಕಳನ್ನ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ನಾನು ಊರಿಗೆ ಹೊರಡೋಣ ಅಂತ ಅಂದ್ಕೊಂಡೆ. ನಾನು ಬಂದೆ ಆಲ್ರೆಡಿ ಟೆನ್ ಡೇಸ್ ಆಗಿತ್ತು. ಬ್ರೆಸ್ಟ್ ಫೀಡಿಂಗ್ ಕೂಡ ನನಗೆ ಒಂದು ninety five percent breast milk ಕಮ್ಮಿ ಆಗಿತ್ತು, ಇನ್ನು ಫೈವ್ ಪರ್ಸೆಂಟ್ ಇತ್ತು. ಈಗ ಅರ್ಲಿ ಮಾರ್ನಿಂಗ್ ನೋಡಿ ಇವಾಗ ಒಂದು ಸಿಕ್ಸ್ ಫಾರ್ಟಿ ಆ ಥರ ಆಗಿತ್ತು. ಬಸ್ಗಳು ಬಂದಿತ್ತು, ನಾನು ಬಸ್ ಹತ್ಕೊಂಡೆ. ಬಸ್ ಸ್ಟ್ಯಾಂಡಲ್ಲಿ ಮತ್ತು ಬಸ್ ಒಳಗೆಲ್ಲ ವೀಡಿಯೋ ಮಾಡೋದಷ್ಟು ನನಗೆ ಸರಿ ಅನ್ನಿಸ್ಲಿಲ್ಲ. ಬೇರೆಯವ್ರಿಗೂ ಪ್ರೈವಸಿ ಪ್ರಾಬ್ಲಮ್ ಆಗುತ್ತೆ, ನನಗೂ ಕಂಫರ್ಟ್ ಅನಿಸಲ್ಲ ಅಂತ ನಾನು ಮಾಡೋಕ್ಕೆ ಹೋಗಲಿಲ್ಲ. ಈಗ ಮೈಸೂರು ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಆಟೋ ಹತ್ಕೊಂಡೆ. ಈಗ ಬರೋಷ್ಟರೊಳಗೆ ತುಂಬಾ ರಶ್ ಇದ್ದಿದ್ದರಿಂದ ಮತ್ತು ನನಗೆ ನಿದ್ದೆ ಮೂಡಿದ್ದಿದ್ದರಿಂದ ನನ್ನ ಮುಖನೇ ಒಂಥರ ಚೇಂಜ್ ಆಗೋಗಿತ್ತು, ಒಂಥರ ಬೇರೆ ಥರನೇ ಆಗೋಗಿದ್ದೆ. ಬಂದು ಮನೆಗೆ ಹೋಗಿ ಫ್ರೆಶ್ ಆಗೋಣ ಅಂತ ಅಂದ್ಕೊಂಡೆ. ಫಸ್ಟು ಮನೆಗೆ ಹೋಗಿ ಮಕ್ಕಳನ್ನ ನೋಡಬೇಕು ಅಂತ ಬೇಗ ಬೇಗ ಹೋಗು ಹೊರಟು ಬೇಗ ಬೇಗ ಬಂದುಬಿಟ್ಟೆ. ಈಗ ಫಸ್ಟು ಮನೆಗೆ ಬಂದುಬಿಟ್ಟು ಮಕ್ಳಿಗೆ ಏನಾದ್ರು ತಿನ್ನಿಸಿ ಅವ್ರನ್ನ ನೋಡಿ ಅವ್ರ ಜೊತೆ ಸ್ವಲ್ಪ ಮಾತಾಡಿಕೊಂಡು ಅವ್ರ ಜೊತೆ ಸ್ವಲ್ಪ ಟಿ ವಿ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡೆ. ಜಸ್ವಿಕ್ ಸ್ವಲ್ಪ ದೊಡ್ಡ ಹುಡುಗ ಆಗಿರೋದ್ರಿಂದ ನಾನು ನೋಡಿದ ತಕ್ಷಣ ಕಂಡಿಡ್ದ. ತನ್ವಿಕಾ ಇನ್ನೂ ಚಿಕ್ಕ ಹುಡುಗಿ ಆಗಿರೋದ್ರಿಂದ ಅವಳು ಒಂದು ಟೂ ಟು ತ್ರೀ ಮಿನಿಟ್ಸ್ ತೊಗೊಂಡ್ಲು ಅಮ್ಮ ಅಂತ ಕಂಡುಹಿಡಿಯೋದಕ್ಕೆ. ಈಗ ಜಸ್ವಿಕ್ನ ಮತ್ತು ತನ್ವಿಕನ ಸ್ವಲ್ಪ ಹೊತ್ತು ಎತ್ಕೊಂಡು ಅವ್ರ ಜೊತೆ ಮಾತಾಡಿಕೊಂಡು, ಹೇಗಿದ್ದೆ ಮೊನ್ನೆ, ಊಟ ಮಾಡ್ದೆ, ಹೇಗಿದ್ದೆ, ಮಿಸ್ ಮಾಡ್ಕೊಂಡೆ ಅಂತ ಎಲ್ಲ ಸುಮ್ಮ ಸುಮ್ಮನೆ ಅವ್ರನ್ನ ಕ್ವಶನ್ ಕೇಳ್ತಾ ಅವರಿಗೆ ಮುದ್ದು ಮಾಡ್ತಾ ಸ್ವಲ್ಪ ಹೊತ್ತು ತನ್ವಿನೂ ಮುದ್ದು ಮಾಡ್ತಾ ತುಂಬಾ ಮಿಸ್ ಮಾಡಿಕೊಂಡೆ ನಾನು ಇವರನ್ನು. ಏನೇ ಆದ್ರೂ ಏನೇ ಹೋದ್ರೂ ಮಕ್ಕಳು ಎಷ್ಟೇ ಹಠ ಮಾಡಿದ್ರೂ ಏನೇ ಮಾಡಿದ್ರೂ ಅದು ಆ ನಿಮಿಷಕ್ಕೆ ನಮಗೆ ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ. ಆಮೇಲೆ ಅವ್ರನ್ನ ತುಂಬಾ ಅವ್ರನ್ನ ಬಿಟ್ಟಿರೋದು ತುಂಬಾ ಕಷ್ಟ. ಮತ್ತು ಅವ್ರನ್ನ ಒನ್ ಡೇ ಅಥವಾ ಒನ್ ವೀಕ್ ಬಿಷ್ಟು ಬಿಟ್ಟಿರೋದಂತೂ ತುಂಬ ತುಂಬಾ ಕಷ್ಟ. ತುಂಬ ದಿನ ಆದಮೇಲೆ ಮಕ್ಕಳನ್ನ ನೋಡಿದ್ದು ನನಗೇನೋ ಒಂದು ನಿಧಿನೇ ಸಿಕ್ದಂಗೆ ಅನ್ನಿಸ್ತು.
ಮಾಮ ತನು ಬೈ, ಹಿಂಗ್ ಹಿಡ್ಕೊ.
ತುಂಬಾ ನನಗೆ ಸಂತೋಷ ಆಯಿತು.
ವಿ ವಿ. ಈಗ ಅಣ್ಣ ಫಸ್ಟ್, ಆಮೇಲೆ ನೀನು, ಆಮೇಲೆ ತನು. ವಿ ವಿ.
ಈಗ ಜ ಇವಾಗ ತನು, ಇವಾಗ ತನು, ಇವಾಗ ಇವಾಗ ತನು, ಇವಾಗ ಸಾಕು ತನು, ಇವಾಗ ಹ್ಮ್, ಬರ್ತಾನೆ. ಹಾಂ ಸರಿ, ಇಬ್ರು ಬನ್ನಿ, ಇಬ್ರು ಇಬ್ರು ಬನ್ನಿ. ಅವಿ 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 ಅವಿ.
ತನು ನಾನಿಲ್ಲಿ ನಾನು ಬರ್ತೀನಿ ಫಸ್ಟು ಅಂತ ಅಂದ್ಬಿಟ್ಟು ಹಠ ಮಾಡ್ತಾಯಿದ್ಲು.
ಹ್ಮ್ ತಡಿ ತಡಿ, ಬನ್ನಿ ಇವಾಗ. ಬರ್ತಾನೆ.
ನಾನು ಸರಿ ಇಬ್ಬರೂ ಎತ್ಕೋತೀನಿ ಅಂತ ಅನ್ ಇಬ್ಬರೂ ಎತ್ಕೊಂಡು ಕೂಸು ಮರಿ ಮಾಡಿದೆ.
ಅವಿ
ಇಬ್ಬರು ತುಂಬಾ ಖುಷಿಯಾದರು. ಈ ಥರ ನನ್ನ ಡೇ ಹಾಸನಿಂದ ಮೈಸೂರಿಗೆ ಬರೋವರೆಗೂ ನನ್ನ ದಿನ ಹೀಗಿತ್ತು.
ಈ
ಮಕ್ಕಳನ್ನ ಬಂದು ನೋಡಿದ್ದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಹೀಗಿತ್ತು. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Hope you like this video.
ನಗಾಡ್ಬೇಕು.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಅವಿ ಅವಿ ಅವಿ.
Thank you, thanks for watching.
ಹ್ಮ್ ಸಾಕು ಅಪ್ಪ.